ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ 3 ದಿನಗಳಿಂದ ಕರೆಂಟ್ ಇಲ್ಲದೆ ರೋಗಿಗಳ ಪರದಾಟ, ಮೌನ ವಹಿಸಿರುವ ಆಡಳಿತ ವರ್ಗ. ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಇತ್ತ ಕಣ್ತೆರೆದು ನೋಡಬೇಕಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸರ್ಕಾರಿ ತಾಲೂಕಾ ಆಸ್ಪತ್ರೆಯಲ್ಲಿ ಕಳೆದ 3 ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತವಾಗಿ ಇಲ್ಲಿನ ರೋಗಿಗಳು ಪರದಾಡುವಂತಾಗಿದೆ. ಎಕ್ಸ್ರೇ ಮಾಡಬೇಕಾದ್ರೆ ಕರೆಂಟ್ ಇರೋದಿಲ್ಲ, ಏನ್ ಮಾಡೋದು ಎಂದು ರೋಗಿಗಳು ಗೋಳಾಟ ಶುರುವಾಗಿದೆ. ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳ ಕುಟುಂಬಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಆಸ್ಪತ್ರೆ ಸುಧಾರಣಾ ಸಲಹಾ ಸಮಿತಿ ಸದಸ್ಯರು ಎಲ್ಲಿ ಹೋಗಿದ್ದಾರೆ ಇಂತಹ ಸಂದರ್ಭದಲ್ಲಿ ಹಾಗೂ ಬಾದಾಮಿ ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳ ಗಮನಕ್ಕೆ ಬಂದಿಲ್ಲವೇ? ಬಂದಿದ್ರೂ ಇಷ್ಟು ನಿಧಾನಗತಿಯಲ್ಲಿ ಸಾಗುತ್ತಿರುವುದರ ಕಾರಣವೇನು ಎಂದು ಸಾಮಾಜಿಕ ಹೋರಾಟಗಾರ ಬೇಲೂರಪ್ಪ ಬಂಡಿವಡ್ಡರ್ ರಾತ್ರಿ ಮುಖಂಡರೊಂದಿಗೆ ಪ್ರತಿಭಟನೆಯನ್ನೂ ಕೂಡ ನಡೆಸಿದ್ದಾಗಿದೆ. ಬಾದಾಮಿ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಅವರು ಮತಕ್ಷೇತ್ರದ ತಾಲೂಕಾ ಆಸ್ಪತ್ರೆಯಲ್ಲಿನ ರೋಗಿಗಳ ಗೋಳಾಟವನ್ನು ಸ್ವಲ್ಪ ನೋಡಬೇಕಿದೆ. ಕೂಡಲೇ ಆಸ್ಪತ್ರೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ರೋಗಿಗಳ ಪರದಾಟವನ್ನು ತಗ್ಗಿಸಬೇಕಿದೆ ಎನ್ನುವುದು ನಮ್ಮ ರಾಜ್ಯೋದಯ ನ್ಯೂಸ್ 24x7 Kannada ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಅಮ್ಮ, ಎಷ್ಟು ದಿನ ಆಯ್ತಮ್ಮ ಅಡ್ಮಿಟ್ ಆಗಿಲ್ಲ ಬಂದು?
ನಾವು ಇವತ್ತ ಬಂದೀವ್ರಿ.
ಹ್ಞೂ, ನೀವು ಮೊನ್ನೆ ಇದ್ರಲ್ಲ? ಯಾರು ನಿನ್ನೆ ಇದ್ದವರ? ಕರೆಂಟ್ ನಿನ್ನೆ ಇತ್ತಲ್ಲ? ನಿನ್ನೆ ಯಾರು ಬಂದವರು? ನಿನ್ನೆ ಅಡ್ಮಿಟ್ ಆದವ್ರು ಇವತ್ತು ಬಂದಿರಿ?
ಎಷ್ಟು ಮಂದಿ
ಅದ ಯಾವಾಗಿಂದ ಬಂದಿರಿ?
ಹಲೋ ರೀ, ಹಲೋ ರೀ, ನಾವು ಇವತ್ತು ಬಂದೀವಿ ರೀ. ಹಾಂ, ಹೇಳ್ಬೇಕಲ್ರಿ.
ಅಮ್ಮ, ಯಾವಾಗಿಂದ ಕರೆಂಟ್ ಇಲ್ಲ ಇಲ್ಲಿ?
ಮೊದಲು ನಾವು ನಿನ್ನೆ ರಾತ್ರಿ ಮಾತ್ರ ಕರೆಂಟ್ ಇದ್ದಿದ್ದಿಲ್ಲ ರೀ.
ಹ್ಞೂ.
ಮೊನ್ನೆದ ಈ ಅಕ್ಕರಿಗೆ ಗೊತ್ತು, ಅವ್ರು ಮೊನ್ನೆ ಬಂದಾರ.
ಹ್ಞೂ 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 ಹ್ಞೂ.
ನಮ್ಗೆ ನಿನ್ನೆ ಮಾತ್ರ ಕರೆಂಟ್ ಇದ್ದಿದ್ದಿಲ್ಲ.
ಇಲ್ಲ. ಏನು ಹೇಳಿದ್ರೆ ಕೇಳಿದ್ರೆ?
ಕೇಳ್ಯಾರ್ರಿ, ಹಾಕ್ತೀವಿ ಅಂದ್ರಿ. ಇವತ್ತೇನೋ ಸುದ್ದಿ ಮಾಡಕ್ಕೆ ಹೋಗಿದ್ರಂದ್ರೆ ಅದೇನೋ ಡಾಮ್ ಅಂತ ವಯರ್ ಕಟ್ ಆಗ್ಯದ ನಮ್ಗೆ ಅದನ್ನ ಹೇಳ್ಯಾರ.
ಹ್ಞೂ ಹ್ಞೂ.
ಏನೈತೆ ಅನ್ನೋದು ಅವ್ರ ದೇವ್ರಿಗೆ ಗೊತ್ತು ರೀ.
ಕರೆಂಟ್ ಇಲ್ದ ರಾತ್ರಿ ಎಲ್ಲ ಹೆಂಗೆ ಮಾಡಿದ್ರಿ?
ಅಲ್ಲಿ AC room ಇರ್ತಾವ, ಅಲ್ಲೇ ಹಾಕಿ AC ರೂಮ್ನಾಗ ಹಾಕಿ.
ಹ್ಞೂ.
ಅಲ್ಲಿ ಕರೆಂಟ್ ಇದ್ದರು ಅಲ್ಲೇ ಹಾಕಿ.
ಹ್ಞೂ.
ಆದ್ರೆ ಇಲ್ಲಿ ಮಾತ್ರ ಕರೆಂಟ್ ಇದ್ದಿಲ್ಲ.
ಇಲ್ಲಿದ್ದವ್ರಿಗೆ ಕರೆಂಟ್ ಇಲ್ಲ?
ಇದ್ದಿಲ್ಲ.
ಅಪ್ಪ, ಯಾವಾಗಿಂದ ಕರೆಂಟ್ ಇಲ್ಲ ಇಲ್ಲಿ?
3 ದಿವಸ ಆಯ್ತು ಬಂದು ನಾವು.
ಹಾಂ.
ಕರೆಂಟ್ ಬಂದು ಅವತ್ತು ಇದು ರೀ, 5, 5:30 ಮಟ್ಟ ಇದ್ರು, ಮತ್ತೆ ಹೋದ್ರು ರೀ. ಅವ್ರ ಅಮ್ಮರಿಗೆ ನೆನ್ರಿ ನೈಟ್ ಅವ್ರ ಅಕ್ಕಾರ ನಾವು ಅಷ್ಟೇ ರೀ, ಇಲ್ಲಿ ಯಾರೂ ಇಲ್ಲ ರೀ ನೋಡೋರು.
ಹ್ಞೂ.
ಅವ್ರು ನಾವು ಒಬ್ಬ ಇದ್ರು, ಒಬ್ರು ಆಂಟಿಯರು ಇದ್ರು ರೀ. ಅವ್ರು ಉಸಿರಾಡಕ್ಕೆ ತೊಂದರೆ ಆಯ್ತು ನೈಟ್.
ಹ್ಞೂ.
ಮತ್ತೆ ಅಲ್ಲಿ ಕೆಳಗೆ ಕರ್ಕೊಂಡು ಹೋದ್ರು ICU ರೂಮ್ನಾಗ ರೀ. ಈಗ ಅಲ್ಲಿ ನಮ್ಗೆ ಕರ್ಕೊಂಡು ಹೋಗಿ ಬಿಡಂದ್ರೆ ಲೈಟ್ ಹೋದ್ರೆ ಬಿಡ್ತೀನಿ ಅಂತಾರೆ. ಈಗ ಕೆಳಗೆ ಹೋದ್ರೆ ಅಲ್ಲಿ ನಾವು ಎಲ್ಲಿದ್ದೇವೆ ಅಲ್ಲಿ ಬಿಡ್ಬೇಡ ಅಂದ್ರೆ ಇಲ್ಲಿ ಸ್ಕ್ಯಾನ್ ಮಾಡ್ತೀನಿ ಅಂತ ಕರ್ಕೊಂಬಂದಿರಿ.
ಕರೆಂಟ್ ಎಷ್ಟು ದಿನ ಆಯ್ತು ಹೋಗಿ?
3 ದಿವಸ ಆಯ್ತು.
3 ದಿವಸ.
ರಾತ್ರಿ ಇರೋದೇ ಇಲ್ಲ.
ಮತ್ತು ಹೆಂಗೆ ಮಾಡಿದ್ರಿ?
ಈಗ ಏನು ಮಾಡೋದು?
ಕರೆಂಟ್ ಇಲ್ದಾಗ ಏನು ಮಾಡಿ, ಯಾವ ಥರ ಇಲ್ಲಿ ಇದು ಮಾಡಿ?
ಈ ಫೋನಿನ ಬೆಳಕನ್ನ ಇರ್ತಿದ್ವಿ, ಅದು ಚಾರ್ಜರೇ ಇರಲಿಲ್ಲ ರೀ, ಚಾರ್ಜಿಂಗ್ ಇಟ್ಟೇವಲ್ಲ.
ಫೋನಿನ ಬೆಳಕಿಲ್ಲ.
ಹಾಂ.
ಹ್ಞೂ.
ಅದ್ರಾಗ ಚಾರ್ಜ್ ಚಾರ್ಜಿಂಗ್.
ಅವರೆಲ್ಲ ಎಷ್ಟು ದಿನ ಆಯ್ತು ಬಂದು?
ಅವ್ರು ಈಗ ಈಗ ಅವ್ರು ಹೋಗ್ತಾರೆ.
ಅವ್ರು ಬಂದಾಗೂ ಇಲ್ಲ ರೀ, ಅವ್ರು ಬಂದಿಲ್ಲ.
ಹ್ಞೂ.
ನಾವೇ ರೀ ಪೇಷಂಟ್ ಬೇಕಾರೆ.
ಯಾವ ಊರು?
ನಮ್ಮ ಬಾಚನ್.